ಇದೇ ಒಂದು ಉದ್ದೇಶ ಇಟ್ಟುಕೊಂಡೇ ಹಿಂದೆ ನನ್ನ ಉಚ್ಚಾಟನೆ ಮಾಡುವಾಗ ದಿಲ್ಲಿಯಲ್ಲಿ ಒಂದು ಚರ್ಚೆ ನಡೀತಿತ್ತು. ಎರಡೂವರೆ ವರ್ಷ ನಂತರ Siddaramaiah ನವರು ಬಿಟ್ ಅವರು ಪದತ್ಯಾಗ ಮಾಡದಿದ್ದರೆ ಒಂದು ಐವತ್ತರವತ್ತು ಶಾಸಕರು ಕರ್ಕೊಂಡು ಬರ್ತಾರೆ. DkShivakumar ಮುಖ್ಯಮಂತ್ರಿ, ರಾಷ್ಟ್ರ ಕಂಡಂಥ ಪ್ರಾಮಾಣಿಕ ರಾಜಕಾರಣಿ ವಿಜಯೇಂದ್ರ ಉಪಮುಖ್ಯಮಂತ್ರಿ, ಇವರಿಬ್ಬರು ನೇತೃತ್ವದಲ್ಲಿ ಸರ್ಕಾರ ಆಗ್ತದೆ. ಆ ಸರ್ಕಾರಕ್ಕೆ Yatnal ತೊಡಕಾಗ್ಬೋದು. ಅದಕ್ಕೆ ಈಗ ಮೊದಲು ನೀವು Yatnal ನ ಉಚ್ಚಾಟನೆ ಮಾಡಿರಿ ಅಂದ್ರೆ ನಾನು DkShivakumar ಕೂಡ ಸರ್ ಕರ್ನಾಟಕದಲ್ಲಿ ಒಂದು ಸರ್ಕಾರ ಮಾಡ್ತೀವಿ ಅಂತ ಹೇಳಿ ಒಂದು ಅಹವಾಲನ್ನು ಕೇಂದ್ರ ಬಿ ಜೆ ಪಿ ಮುಂದೆ ಇಟ್ಟಿದ್ರು. ಪಾಪ ಹಿಂದ್ರಗಡೆ ಗುರ್ತಾಯ್ತು ನಮ್ಮ ಕೇಂದ್ರ High command ಕ್ಕೆ. ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಒಬ್ಬರು ರಾಷ್ಟ್ರೀಯ ಒಬ್ಬ ನಾಯಕರು ನನಗೆ ಫೋನ್ ಮಾಡಿ ಹೇಳಿದ್ರು, ಬಸವನಗೌಡ ಜಿ ಆಪ್ ಜೋ ಸಹಿ ಬೋಲಾ ಥಾ, DkShivakumar के पास दस से बारह विधायक है, वो भी ये कांग्रेस छोड़ने का निर्णय नहीं है तो वो भी इसका साथ नहीं ಅಂತ ಹೇಳಿ ಹೇಳಿದ್ರು. ಸುಮ್ಮ ಸುಮ್ಮನೆ ನಿಮ್ಮನ್ನು ಹೊರಗೆ ಹಾಕಿದ್ರು. ಪಾಪ ವಿಜಯೇಂದ್ರ ಉಪಮುಖ್ಯಮಂತ್ರಿ ಕನಸು ಕಂಡಿದ್ದ. ಇಬ್ಬರು ಕೂಡಿಬಿಟ್ರೆ ಕರ್ನಾಟಕದಲ್ಲಿ ಯಾವ ಜಾಗನೂ ಉಳಿತಿದ್ದಿಲ್ಲ, ಗಿಡ ಉಳಿತಿದ್ದಿಲ್ಲ, ಮರ ಉಳಿತಿದ್ದಿಲ್ಲ, ಉಸುಕು ಉಳಿತಿದ್ದಿಲ್ಲ, ಬಂಗಾರ ಉಳಿತಿದ್ದಿಲ್ಲ, ಬೆಳ್ಳಿ ಉಳಿತಿದ್ದಿಲ್ಲ. ಇಬ್ಬರು ಕೂಡಿ ಸ್ವಚ್ಛ ಮಾಡ್ತಿದ್ರು. ಪುಣ್ಯಾಕ ಇಷ್ಟೇ ಉಳ್ದದ. ಅದಕ್ಕೆ ಕಾರಣ ಏನಂದ್ರೆ ಯಾವ ಬಿ ಕಾಂಗ್ರೆಸ್ ಶಾಸಕರು ಸಿ ಕುಮಾರಿಂದ ಇಲ್ಲ. ಪಾಪ ಅವರಿಗೆಲ್ಲ ದೊ ಕೆಲವೊಂದು ಸ್ವಾಮಿಗಳದಾರೆ, ಅವ್ರು ಹೇಳ್ತಾರೆ ನವಂಬರ್ ಕ್ರಾಂತಿ ಆಗ್ತದೆ, ತಥಾಸ್ತು, ನೀವು ಮುಖ್ಯಮಂತ್ರಿ ಆಗ್ತೀರಿ ತಥಾಸ್ತು, ನಮ್ಮ ಮಠಕ್ಕೆ ಒಂದು ಐವತ್ತು ಕೋಟಿ ಕೊಡಿ ತಥಾಸ್ತು. ಅటు ತೊಗೊಂಡು ಅವ್ರು ಕೂತರು, ಅವರು ಊಟ ಹೋಳಿಗೆ ಹೊಡ್ಕೋತ ಅವ್ರು ಕೂತರು. ಇವರು ದಿಲ್ಲಿಯೊಳಗೆ ರಾಹುಲ್ ಗಾಂಧಿ ಮನೆ, ಸೋನಿಯಾ ಗಾಂಧಿ ಮನೆ ಮುಂದೆ ಒಂದು ಬುಕ್ಕ ಹಿಡ್ಕೊಂಡು ಅಡ್ಡಾಡಕತ್ತಾರೆ. ನಾ ಅಧ್ಯಕ್ಷನಾದ ಮೇಲೆ ಇಟ್ಟು ಸ್ವಂತ ಕಟ್ಟಡ ಕಟ್ಟಲಿಕ್ಕೆ ನಿರ್ಣಯ ಮಾಡಿದ್ದೇನೆ, ಇಷ್ಟು ಹಣ ಗೊಳೆ ಮಾಡಿದ್ದೇನೆ, ಬಿಹಾರಕ್ಕೆ ಇಟ್ಟು ಚುನಾವಣೆ ರೊಕ್ಕ ಕೊಟ್ಟಿದ್ದೇನೆ, ನಿಮಗೆ ಬೆಂಗಳೂರಿಗೆ ಬಂದಾಗ ಎಲ್ಲ ಫೈವ್ ಸ್ಟಾರ್ ನಾನೇ ಬುಕ್ ಮಾಡಿದ್ದೇನೆ ಅಂತ ಇವರು ಲೆಕ್ಕ ತೊಗೊಂಡು DkShivakumar ಅಲ್ಲಿ ರಾಹುಲ್ ಗಾಂಧಿ ಮುಂದೆ ಹೇಳ್ತಾನೆ. ರಾಹುಲ್ ಗಾಂಧಿ ಹೇಳ್ತಾನೆ, ನಾನೇ ಜೀರೋ ಆಗಿ ನೀ ನಿಂದೆಲ್ಲಿ ತೊಗೊಂಡು ಬರ್ತೀನಿ, ಗೆಟ್ ಔಟ್ ತಾವ ಅಂತಾನೆ. ಎಟ್ಟೈತೆ ನೋಡ್ರಿ ಕರ್ನಾಟಕ ಇತಿಹಾಸ.